ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸೆಲ್ಫ್ ಲವ್ ಬಗ್ಗೆ, ನಮ್ಮನ್ನೇ ನಾವು ಪ್ರೀತಿಸಬೇಕು ಅನ್ನೋದ್ರ ಬಗ್ಗೆ ಬಹಳ ಎಪಿಸೋಡ್ಸ್ಗಳಲ್ಲಿ ಹೇಳ್ತಾ ಬಂದೆ. ಯಾಕೆ ಅದನ್ನು ಅಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ನಾನು ಸುತ್ತಲೂ ನೋಡ್ತಾ ಇರುವ ಬಹಳಷ್ಟು ಜನರ ಮಾತುಗಳನ್ನು ಕೇಳಿದ ಮೇಲೆ, ಅವ್ರ ಮನೆಗೆ ನಾನು ಹೋದಾಗ ಸುಮಾರು ಎಪ್ಪತ್ತೈದು ವರ್ಷದ ಮಹಿಳೆ ತನ್ನ ಕೊರಗನ್ನು ಹೇಳ್ಕೊಳ್ಳೋಕೆ ಶುರು ಮಾಡಿದ್ರು. ಬಹಳಷ್ಟು ಜನ ಒಂದು ಅಭ್ಯಾಸವಾಗಿ ಹೋಗಿರುತ್ತೆ, ಅವರ ಸಮಸ್ಯೆನ, ಅವರ ದುಃಖವನ್ನು, ಅವರ ಬೇಜಾರನ್ನು ಹೇಳ್ಕೊಳ್ಳೋದು ತಪ್ಪೇನೂ ಇಲ್ಲ. ಆ ಮಹಿಳೆ ಹೇಳ್ಕೊಂಡಿದ್ದೇನು ಅಂದರೆ, ನನಗೇನೋ ಕಾಯಿಲೆ ಆಗೋಗಿದೆ ನೋಡಿ, ನನಗೆ ಮೊದಲಿನ ಹಾಗೆ ಜೋರಾಗಿ ನಡೆಯೋಕ್ಕಾಗಲ್ಲ, ನಾನು ಮೊದಲಿನ ಹಾಗೆ ಇಲ್ಲ, ಕಿವಿ ಬೇರೆ ಸರಿಯಾಗಿ ಕೇಳಿಸಲ್ಲ, ಕಣ್ಣು ಸರಿಯಾಗಿ ಕಾಣಿಸಲ್ಲ, ನನ್ನ ಕೈ ಚರ್ಮಗಳೆಲ್ಲ ಸುಕ್ಕುಗಟ್ಟುತ್ತಾ ಇದೆ ನೋಡಿ, ನಾನು ಹೀಗಾಗೋಗ್ತಾ ಇದ್ದೀನಿ, ನನಗೇನೋ ಆಗೋಗಿದೆ. ತನ್ನ ದೇಹವನ್ನು ಅದು ಇರುವ ಹಾಗೆ ನಮಗೆ ಒಪ್ಪಿಕೊಳ್ಳಕ್ಕೆ ಆಗದೆ ಹೋದಾಗ ಕೇವಲ ನಮಗೆ ಅಲ್ಲಿ ದೋಷಗಳು ಕಾಣೋದಕ್ಕೆ ಶುರುವಾಗುತ್ತೆ. ಇದು ಇವರೊಬ್ಬರ ಸಮಸ್ಯೆ ಅಲ್ಲ. ನಮಗೆ ಚಿಕ್ಕಂದಿನಿಂದಲೂ ನಮ್ಮ ದೇಹದಲ್ಲಿ ಯಾವುದು ಸರಿಯಾಗಿ ಇಲ್ಲವೋ ಅದನ್ನು ಹೇಳ್ಕೊಂಡು ಅಭ್ಯಾಸವಾಗಿರುತ್ತೆ. ನೀವು ಗಮನಿಸಿ, ಒಂದು ವಯಸ್ಸಿನ ಹುಡುಗಿಯರು ಅಥವಾ ಈಗ ಹುಡುಗರು ಅಷ್ಟೇ, ಅವರಲ್ಲಿ ಯಾವುದೋ ಒಂದು ಸಣ್ಣ ನ್ಯೂನತೆ ಇದ್ದರೆ ಅದನ್ನೇ ದೊಡ್ಡದು ಮಾಡಿ ಹೇಳ್ಕೊಳ್ತಾರೆ. ಅಯ್ಯೋ, ನನ್ನ ಮೂಗು ದಪ್ಪ ಇದೆ, ನನ್ನ ಕಣ್ಣ ಇಷ್ಟು ಆಳದಲ್ಲಿದೆ, ಕಿವಿ ಹೀಗೆ ಅಗಲವಾಗಿದೆ, ಹಣೆಗೆ ಇಷ್ಟು ದೊಡ್ಡ ಜಾಗ, ಕೂದಲೇ ಇಲ್ಲ, ನಾನು ಕುಳ್ಳಗಿದ್ದೀನಿ, ನಾನು ಕಪ್ಪಗಿದ್ದೀನಿ, ನಾನು ದಪ್ಪ ಇದ್ದೀನಿ, ನಾನು ಚೆನ್ನಾಗಿಲ್ಲ, ನನ್ನ ಮುಖಕ್ಕೆ ಮೊಡವೆ ಇದೆ, ಏನಿದೆಲ್ಲ ಇದು ಬಹಳಷ್ಟು ಜನ ತಮಗೆ ತಾವೇ ಹೇಳಿಕೊಂಡು ಇಲ್ಲದೆ ಇರೋದಕ್ಕೆ ಕೊರಗುತ್ತಾರೆ. ಎಲ್ಲವೂ ಸರಿಯಾಗಿರುತ್ತಲ್ಲ. ಸಂಪಿಗೆ ಮೂಗು ಅನ್ನೋದು ಕವಿಯ ಕಲ್ಪನೆ, ಆ ಕಮಲದಂಥ ಕಣ್ಣು ಅನ್ನೋದು ಒಂದು ವರ್ಣನೆ, ಹೊಳೆಯುವ ಕೆನ್ನೆ ಅನ್ನೋದು ಎಲ್ರಿಗೂ ಲಭ್ಯ ಅಲ್ಲ. ಬೆಳ್ಳಗಿರಬೇಕು, ಎತ್ತರ ಇರಬೇಕು, ಅದು ಅವರವರ ದೇಹ ಮತ್ತು ಚರ್ಮದ ಒಂದು ಬಣ್ಣ. ನಾನು ಯಾವುದನ್ನು ಫೋಕಸ್ ಮಾಡಬೇಕಾಗಿದೆ?
ಬಹಳಷ್ಟು ಜನ ಮಹಿಳೆಯರು, ನಾನಿದನ್ನು ಮಹಿಳೆಯರು ಅನ್ನೋದನ್ನು ಒತ್ತಿ ಹೇಳ್ತಾ ಇರೋದಕ್ಕೆ ಕಾರಣ, ಬಹಳಷ್ಟು ಜನ ಮಹಿಳೆಯರು ಅವರ ದೈಹಿಕವಾದಂತಹ ಆಕಾರಗಳ ಮೂಲಕವೇ ಒಂದು ಕೀಳರಿಮೆಯನ್ನು ಅನುಭವಿಸ್ತಾರೆ. ಕೀಳರಿಮೆ ಅನುಭವಿಸಬೇಕಾದ ಅಗತ್ಯತೆ ಇಲ್ಲ, ಆದರೆ ಅವರು ಹಾಗೆ ಅನುಭವಿಸ್ತಾರೆ. ಒಂದು ಘಟನೆ ನಡೀತು. ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಮಹಿಳೆಯರು ಒಂದು ಕಡೆ ಕೂತಿದ್ರು. ಅವರು ಎಲ್ಲರೂ ಮೂವತ್ತರಿಂದ ನಲವತ್ತು ವಯೋಮಾನದ ಮಹಿಳೆಯರು. ಸಾಮಾನ್ಯವಾಗಿ ಅಂಥ ವಯಸ್ಸಿನ ಮಹಿಳೆಯರು ಜೊತೆಗೆ ಸಿಕ್ಕಾಗ ಅಲಂಕಾರ, ಅವ್ರು ಹಾಕ್ಕೊಂಡಿರೋ ಡ್ರೆಸ್ಸು, ಒಂದು ಸೌಂದರ್ಯ, ಇದೆಲ್ಲವೂ ಕೂಡ ಮಾತುಕತೆಯ ಭಾಗವಾಗಿತ್ತು. ಹಾಗೆ ಅಲ್ಲಿ ಅಯ್ಯೋ ನಾನು ಹಾಗಿಲ್ಲ, ನಾನು ಹೀಗಿಲ್ಲ, ನಾನೇನು ಚೆನ್ನಾಗಿ ಕಾಣ್ತಾ ಇಲ್ಲ, ತಮ್ಮ ತಮ್ಮದೇ ಆದ ರೀತಿಯಿಂದ ಅವರು ಹೇಳ್ಕೊಳ್ತಾ ಬಂದರು. ಇದೆಲ್ಲವನ್ನ ಗಮನಿಸ್ತಾ ಇದ್ದ ಒಂದು ಮಹಿಳೆ ಹೇಳ್ತಾ ಇದ್ರು, ನೀವೆಲ್ಲ ನಾನು ಹಾಗಿಲ್ಲ ಹೀಗಿಲ್ಲ ಅಂತ ಹೇಳ್ಕೊಳ್ತಾ ಇದ್ದೀರಲ್ಲ, ಇದನ್ನ ನೋಡಿದ್ರೆ ನನಗೆ ನಮ್ಮ ಪ್ರೈಮರಿ ಸ್ಕೂಲ್ಗಳಲ್ಲಿ ನಾವು ಆಡ್ತಾ ಇದ್ದ ಮಾತು ನೆನಪಾಗುತ್ತೆ. ಆಗೆಲ್ಲ ನಾವೇನು ಹೇಳ್ತಾ ಇದ್ವಿ, ನಾನೇನು ಜಾಣಿ ಅಲ್ಲ, ನಾನೇನು ಚೆನ್ನಾಗಿಲ್ಲ, ಹೀಗೆ ಹೇಳ್ತಾ ಇದ್ವಿ. ಯಾಕೆ ಗೊತ್ತಾ? ಬೇರೆಯವರು ಇಲ್ಲ ಕಣೆ ನೀ ಚೆನ್ನಾಗಿದ್ಯಾ, ಇಲ್ಲ ಕಣೆ ನೀ ತುಂಬ ಜಾಣಿ ಅಂತ ಹೇಳಿ ಅಂತ. ಇದು ಈಗಲೂ ಬಹಳಷ್ಟು ಜನರಿಗೆ ಅನ್ನಿಸ್ತಾ ಇರುತ್ತೆ. ಬೇರೆಯವರು ನನ್ನನ್ನು ಹೊಗಳಿ, ಬೇರೆಯವರು ನನ್ನನ್ನು ಮೆಚ್ಚಲಿ. ನಾಲ್ಕು ಜನ ಸೇರಿದಾಗ ಸುಮ್ಮನೆ ನಮ್ಮನ್ನು ನಾವು ಅಯ್ಯೋ ನಂಗೆ ಅದು ಬರಲ್ಲ, ನಾನು ಸರಿ ಇಲ್ಲ, ನಾನು ಹಾಗಿಲ್ಲ ಹೀಗಿಲ್ಲ ಅಂತ ಅಂದ್ಕೊಂಡಾಗ ಬೇರೆಯವರು ಅಯ್ಯೋ ಛೇ ಹಾಗೇನಿಲ್ಲ, ನೀನು ಹೀಗಿದ್ದೀಯಾ, ನೀನು ಈ ರೀತಿ ಇದ್ದೀಯಾ ಅಂತ ಪ್ರಶಂಸಿಸಲಿ ಅಂತ. ಇವೆರಡೂ ತಪ್ಪು. ನಾವು ಏನಿದ್ದೇವೋ, ನಾವು ಹೇಗಿದ್ದೇವೋ ಹಾಗೆ ನಮ್ಮನ್ನ ನಾವು ಮೊದಲು ಸ್ವೀಕರಿಸಿಕೊಂಡು ಬಿಡೋಣ. ಮೊದಲು ನಾವು ನಮ್ಮನ್ನ ಒಪ್ಕೊಳ್ಳೋಣ, ಮೊದಲು ನಾವು ನಮ್ಮನ್ನ ಮೆಚ್ಚಿಕೊಳ್ಳೋಣ. ನಮ್ಮನ್ನು ನಾವು ಮೆಚ್ಕೊಳ್ಳೋದಕ್ಕೆ ನಾವೇ ದೋಷಗಳನ್ನು ಹುಡ್ಕೋಬೇಕಾ? ನಮ್ಮನ್ನ ನಾವು ಮೆಚ್ಕೊಳ್ಳೋದಕ್ಕೆ ನಮ್ಮ ವಿಶೇಷತೆಗಳನ್ನ ಹೇಳಬೇಕು. ನಾವು ಬಹಳ ಸಂದರ್ಭದಲ್ಲಿ ಏನ್ ಮಾಡ್ತೀವಿ ಗೊತ್ತಾ? ನನ್ಗೆ ಅದಿಲ್ಲ ಇದಿಲ್ಲ, ಅದು ಸರಿ ಇಲ್ಲ, ಅಯ್ಯೋ ನಾನು ಸ್ವಲ್ಪ ಎತ್ತರ ಇದ್ರೆ ಚೆನ್ನಾಗಿರ್ತಿತ್ತು. ಬೇಕಾಗಿಲ್ಲ, ನೀವು ಹೇಗಿದ್ದೀರೋ ಹಾಗೆ ಇರಿ. ಇನ್ನೊಂದು ಕತೆ ನೆನಪಿಗೆ ಬರ್ತಾ ಇದೆ. ಒಬ್ಬ ವ್ಯಕ್ತಿ ಸಂತೆಯಲ್ಲಿ ಕೂತು ಬಲೂನ್ ಮಾರ್ತಾ ಇದ್ದಾನೆ. ಬಲೂನನ್ನು ಆಕರ್ಷಿಸೋದಕ್ಕೆ ಎತ್ತರಕ್ಕೆ ಬಲೂನನ್ನು ಬಿಡೋದು, ಅದನ್ನು ನಿಧಾನಕ್ಕೆ ಎಳ್ಕೊಳ್ಳೋದು. ಎಲ್ಲರ ಗಮನವು ಆ ಎತ್ತರಕ್ಕೆ ಹಾರಿದ ಬಲೂನಿನ ಮೇಲೆ ಹೋಗುತ್ತೆ. ಅಷ್ಟಷ್ಟು ಹೊತ್ತಿಗೆ ಕಲರ್ ಕಲರ್ ಬಲೂನೆಲ್ಲ ಎತ್ತರಕ್ಕೆ ಹಾರಿಸೋದು, ಕೆಳಗೆ ನಿಧಾನಕ್ಕೆ ಎಳ್ಕೊಳ್ಳೋದು ಮಾಡ್ತಾ ಇದ್ದಾನೆ. ಒಬ್ಬ ಹುಡುಗ ಆ ಬಲೂನನ್ನು ಅವನ ಹತ್ರ ಬರ್ತಾನೆ, ನೋಡ್ತಾನೆ ಹಾರ್ತಾ ಇರೋ ಬಲೂನನ್ನ. ಒಂದು ಕಪ್ಪಗಿರೋ ಬಲೂನು ಎತ್ತರಕ್ಕೆ ಹೋಗಿದೆ. ಹುಡುಗನಿಗೂ ಬೆರಗೋ ಬೆರಗು, ಎಷ್ಟು ಚೆನ್ನಾಗಿ ಹಾರ್ತಾ ಇದೆಯಲ್ಲ ಈ ಬಲೂನು ಅಂತ. ತನಗೂ ಒಂದು ಬಲೂನ್ ಬೇಕು ಅಂತ ಕೇಳ್ಕೊತಾನೆ.
ಅದಕ್ಕೆ ಬಲೂನ್ ಮಾರ್ತಾ ಇರುವವನು ಯಾವ ಬಲೂನ್ ಕೊಡ್ಲಿ ಅಂತ ಕೇಳ್ತಾನೆ. ಹುಡುಗ ಪ್ರಶ್ನೆ ಕೇಳ್ತಾನೆ, ಈ ಬ್ಲೂ ಕಲರ್ ಬಲೂನು ಹಾರುತ್ತಾ? ಹಾರುತ್ತೆ. ಈ ಗ್ರೀನ್ ಕಲರ್ ಬಲೂನು ಹಾರುತ್ತಾ? ಹಾರುತ್ತೆ. ಈ ವೈಟ್ ಕಲರ್ ಬಲೂನು ಅದು ಹಾರುತ್ತೆ. ರೆಡ್ ಕಲರು, ಎಲ್ಲ ಕಲರ್ ಬಲೂನು ಹಾರುತ್ತೆ. ಎಲ್ಲ ಕಲರ್ ಬಲೂನು ಹಾರುತ್ತಾ? ಬ್ಲ್ಯಾಕ್ ಕಲರ್ ಬಲೂನ್ ಅಷ್ಟೇ ಎತ್ತರಕ್ಕೆ ಹಾರುತ್ತಾ? ಹುಡುಗ ಬಲೂನ್ ಹಾರೋದು ಅದರ ಕಲರ್ ಮೇಲಿಂದ ಅನ್ಕೊಂಡಿದ್ದಾನೆ. ಬಲೂನ್ ಹಾರ್ತಾ ಇರೋದು ಅದ್ರ ಒಳಗೆ ಇರುವ ಗಾಳಿಯಿಂದ. ನಮ್ಮ ಎಲ್ಲರ ವ್ಯಕ್ತಿತ್ವದ ಚಂದ ಇರೋದು ನಮ್ಮ ಮನಸ್ಸಿನ ಮೂಲಕ, ನಮ್ಮ ಒಳಗೆ ಇರುವ ನಮ್ಮ ಶಕ್ತಿಯ ಮೂಲಕ, ನಮ್ಮ ಒಳಗೆ ಇರುವ ನಮ್ಮದೇ ಆದ ಕ್ವಾಲಿಟಿಗಳ ಮೂಲಕ, ನಮ್ಮ ಆಲೋಚನೆಗಳ ಮೂಲಕ, ನಮ್ಮ ಬದ್ಧತೆಯ ಮೂಲಕ, ನಮ್ಮ ಮೌಲ್ಯಗಳ ಮೂಲಕ, ನಾವು ಬದುಕುವ ವಿಧಾನಗಳ ಮೂಲಕ. ಆದರೆ ನಾವು ನನ್ನ ಮೂಗು ಸರಿ ಇಲ್ಲ, ನನ್ನ ಕಣ್ಣು ಸರಿ ಇಲ್ಲ, ನನ್ನ ನಗು ಸರಿ ಇಲ್ಲ, ನಾನು ಎತ್ತರ, ನಾನು ಕುಳ್ಳಿ, ನಾನು ದಪ್ಪ, ಹೀಗೆ ನಮ್ಮನ್ನೇ ನಾವು ಕೆಳಗಿಳಿಸ್ಕೊಳ್ತಾ ಇರ್ತೀವಿ. ದಯವಿಟ್ಟು ಇದನ್ನು ಮಾಡಬೇಡಿ. ಆದರೆ ಒಂದೇ ಒಂದು ರಿಕ್ವೆಸ್ಟು, ನಾನು ಏನಾದರೂ ಒಂದು ಟಿಪ್ಸ್ ಹೇಳಬೇಕು. ಪ್ರತಿದಿನ ಮಲಗೋ ಮೊದಲು ನಿಮ್ಮಲ್ಲಿ ಏನು ಇದೆಯೋ ಅದು ವಿಶೇಷವಾಗಿ ದೇಹಕ್ಕೆ ಸಂಬಂಧಿಸಿದಂತೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ. ಇನ್ನೇನು ಮಾಡಬೇಡಿ. ನನಗೆ ಇಂಥ ಒಳ್ಳೆಯ ಕಣ್ಣಿದೆ, ಮೂಗು ಕೆಲಸ ಮಾಡ್ತಾ ಇದೆಯಲ್ಲ, ಕಣ್ಣು, ಕಿವಿ, ಮೂಗು, ಕಾಲು, ಕೈಗಳು, ನರಮಂಡಲಗಳು, ಹೊಟ್ಟೆ, ಪ್ರತಿಯೊಂದು ಕೆಲಸ ಮಾಡ್ತಾ ಇದೆ. ಈ ಕೆಲಸ ಮಾಡ್ತಾ ಇರುವ ನನ್ನ ದೇಹಕ್ಕೆ ನಾನು ಒಂದು ಸಾರಿ ಕೃತಜ್ಞತೆಯನ್ನು ಸಲ್ಲಿಸುವುದನ್ನು ಮರೀಬಾರದು. ಮೊಟ್ಟ ಮೊದಲು ಆ ಹಂತದಿಂದ ಶುರುವಾಗಲಿ. ಕೇವಲ ದೇಹಕ್ಕೆ, ಇಡೀ ದಿನ ಕೆಲಸ ಮಾಡಿ ಓಡಾಡಿ ದಣಿದ ಕಾಲುಗಳಿಗೆ, ಎಷ್ಟೊಂದು ಕೆಲಸ ಮಾಡುವ ಕೈಗಳಿಗೆ, ನೋಡುವ ಕಣ್ಣುಗಳಿಗೆ, ಮಾತನಾಡುವಂತಹ ನಮ್ಮ ಬಾಯಿಗಿರ್ಬೋದು ಅಥವಾ ಎಲ್ಲ ಪಂಚೇಂದ್ರಿಯಗಳಿಗೆ ಒಮ್ಮೆ ಕೃತಜ್ಞತೆಯನ್ನು ಸಲ್ಲಿಸಿ. ಒಮ್ಮೆ ಅದು ಮಾಡ್ತಾ ಇರುವಂತಹ ಕೆಲಸ, ಯಾಕೆಂದರೆ ನಮ್ಮನ್ನು ಇವತ್ತು ಇಷ್ಟು ಹಿಡಿದು ನಿಲ್ಲಿಸ್ತಾ ಇರುವಂತಹ ನಮ್ಮ ದೇಹದ ಎಲ್ಲ ಶಕ್ತಿಗಳು, ಹೊಟ್ಟೆಯ ಒಳಗೆ ಇರುವ ಕೋಟಿಯ ಕೋಟಿ ಜೀವಕೋಶಗಳು, ಇವು ಎಲ್ಲವುಗಳಿಗೂ ನಾವು ಒಂದು ಸಾರಿ ಕೃತಜ್ಞತೆಯನ್ನು ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳೋಣ. ಮಲಗೋ ಮೊದಲು ಇದು ಒಂದನ್ನು ಮಾಡಿ, ಮಾರನೇ ದಿನ ಬೆಳಿಗ್ಗೆ ಅದೇ ದೇಹ ಎಷ್ಟು ಹೊಸ ಚೈತನ್ಯದಿಂದ ಪುಟಿದೇಳತ್ತೆ ನೀವೇ ನೋಡಿ. ಭರವಸೆ ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ, ಅದನ್ನು ಅಳವಡಿಸಿಕೊಳ್ಳುವುದರ ಮೂಲಕವೇ ಜೀವನದಲ್ಲಿ ಹೊಸ ಬದಲಾವಣೆಗೆ ಕಾರಣವಾಗ್ತಾ ಇದೆ. ಭರವಸೆ ಕಮ್ಯುನಿಟಿಯನ್ನು ಬೆಳೆಸ್ತಾ ಇರುವ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಗಳು. ನಮಸ್ಕಾರ.